ಇವತ್ತು ನಮ್ಮ ಸರ್ಕಾರಗಳು ಸಮಾನ ಕೆಲಸಕ್ಕೆ ಸಮಾನ ವೇತನ ಯೋಜನೆಯನ್ನ ತಂದಿದೆ. ಅನೇಕ ಕಾರ್ಖಾನೆಗಳಲ್ಲಿ, ಅನೇಕ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಇವತ್ತು ಹೆಚ್ಚಿಗೆ ಅವರ ಕೆಲಸಕ್ಕೆ ಅನುಗುಣವಾಗಿ ಸಿಗ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ನಮ್ಮ ಕೋಲಾರ ಹಾಲು ಒಕ್ಕೂಟದಲ್ಲಿ ಏನು ದಿನಗೂಲಿ ನೌಕರರಾಗಿ 800ರಿಂದ 1000 ಜನ ಕೆಲಸ ಮಾಡ್ತಾರೆ, ಆ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಅವರ ದುಡಿಮೆಗೆ ಪ್ರತಿಫಲ ಸಿಗ್ತಾ ಇಲ್ಲ. ಯಾಕಂದ್ರೆ ಸನ್ಮಾನ್ಯ ಸಚಿವರೇ, ನಾನು ಖುದ್ದಲ್ಲಿ ಇತ್ತೀಚೆಗೆ ತಾನೇ ನಾನು ಅದು ನಿರ್ದೇಶಕ ಆಯ್ಕೆಯಾಗಿದ್ದೇನೆ. ನಾನು ಆ ಸ್ಥಳ ಪರಿಶೀಲನೆ ಮಾಡಿದಾಗ ಪಾಪ ದಿನಗೂಲಿ ಕಾರ್ಮಿಕರು 45 ಡಿಗ್ರಿ ಬಿಸಿಲು ಕೆಲಸ ಮಾಡ್ತಾರೆ, 14 ಡಿಗ್ರಿ ಆ ಒಂದು ತಣ್ಣೀರು ವಾತಾವರಣ ಕೆಲಸ ಮಾಡ್ತಾರೆ. ಇವತ್ತೇನಾದ್ರೂ ಕೂಡ ಹಾಲು ಒಕ್ಕೂಟದಲ್ಲಿ ಹೆಚ್ಚಿಗೆ ಲಾಭ ಪಡಿತಾ ಇದ್ದೀವಿ ಅಂದ್ರೆ ಅದು ಕಾರ್ಮಿಕರ ಶ್ರಮ. ನಾವು ನಮ್ಮ ಡೈರಿಯಿಂದ ಒಂದು ರೆಸಲ್ಯೂಷನ್ ಮಾಡಿ ಕಳಿಸ್ತೇವೆ. ನಾವು ದಯಮಾಡಿ ತಮ್ಮ ಇಲಾಖೆಯಿಂದ ಕೂಡ ನಿಯಮಾನುಸಾರ ಪರಿಶೀಲನೆ ಮಾಡಿ ಹೆಚ್ಚುವರಿಯಾಗಿ ಸಂಬಳ ಕೊಡಲಿಕ್ಕೆ ನಾವು ಸಹಾಯ ಮಾಡಬೇಕನ್ನೋ ಮಾತನ್ನು ಕೂಡ ಹೇಳಿ ನಾನು ಮನವಿ ಮಾಡಿದೆ. ಸ್ವಾಮಿ, ನಮ್ಮಲ್ಲಿ ಬಹಳಷ್ಟು ಕಾರ್ಮಿಕ ವರ್ಗ ಇದ್ದಾರೆ, ದಯಮಾಡಿ ನೀವು ಕಾರ್ಮಿಕ ಮಕ್ಕಳಿಗೆ ಒಂದು ವಸತಿ ಶಾಲೆ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿದೆ. ನನ್ನ ಮನವಿಗೆ ಸಕಾರಾತ್ಮಕ ಸ್ಪಂದನೆ ಮಾಡಿದಂತಹ ಗೌರವಾನ್ವಿತರು ಇವತ್ತು 36 ಕೋಟಿ ವೆಚ್ಚದಲ್ಲಿ ಒಂದು ಕಾರ್ಮಿಕ ಶಾಲೆಯನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ನನಗೆ ಆ ಶಾಲೆಗೆ ಇವತ್ತು ನಾವು 10 ಎಕರೆ ಜಮೀನನ್ನು ಕೊಟ್ಟಿದ್ದೇವೆ. ದಯಮಾಡಿ ಇನ್ನು ಮುಂದುವರೆದಲ್ಲೇ ಅದೇ ಕಾರ್ಮಿಕ ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸ್ ಮಾಡಲಿಕ್ಕೆ, ಇನ್ನು ಹೆಚ್ಚಿನ ಸೌಲಭ್ಯಗಳನ್ನು ಕೊಡಲಿಕ್ಕೆ ದಯಮಾಡಿ ತಾವು ಹೆಚ್ಚುವರಿಯಾಗಿ ವಿಶೇಷ ಪ್ರಕರಣ ಅಂತ ಭಾವಿಸಿ ಒಂದು 15 ಕೋಟಿ ರೂಪಾಯಿಗಳನ್ನ ಹೆಚ್ಚುವರಿಯಾಗಿ ಕೊಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಬಂಧುಗಳೇ, ಇದರೊಟ್ಟಿಗೆ ನಮ್ಮಲ್ಲಿ ಹಮಾಲಿ ಇರ್ತಕ್ಕಂಥ ಚರ್ಚ್ಗೆ, ಯಾಕಂದ್ರೆ ನಮ್ದು ಜಂಕ್ಷನ್. ಇವತ್ತು ಕೋಲಾರ ಜಿಲ್ಲೆಗೆ ಅಕ್ಕಿ ಸರಬರಾಜು ಆಗಬೇಕಾದ್ರೆ ಅದು ಬಂಗಾರಪೇಟೆಯಿಂದಲೇ. ಬಂಗಾರಪೇಟೆಯಿಂದ ಭಾರತ ದೇಶದಿಂದ ಬೆಂಗಳೂರು ಬಿಟ್ಟರೆ ಎರಡನೇ ಸ್ಥಳ ಬಂಗಾರಪೇಟೆ ಜಂಕ್ಷನ್. ಬಂಗಾರಪೇಟೆಯಿಂದ ತಮಿಳುನಾಡಿಗೆ, ಕೇರಳಗೆ, ಆಂಧ್ರಗೆ ಪ್ರಯಾಣ ಮಾಡ್ತಕ್ಕಂಥ ಸ್ಥಳ ಅಲ್ಲಿ ಇವತ್ತು ಕಾರ್ಮಿಕರು ಬಹುಶಃ ಹೆಚ್ಚು. ಆದ್ದರಿಂದ ನಮ್ಮ ಹಮಾಲಿಗಳಿಗೋಸ್ಕರ ನಾನು ಮನವಿ ಮಾಡಿದ್ದೇನೆ, ಒಂದು 2 ಕೋಟಿ ರೂಪಾಯಿಗಳ ಕಾರ್ಮಿಕ ಭವನವನ್ನು ಕೊಡಬೇಕು ಅಂತ ಹೇಳಿದ್ದೇನೆ. ದಯಮಾಡಿ ಶ್ರೀಯುತರು ಅದನ್ನು ಕೂಡ ಮಂಜೂರು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಇಷ್ಟೇ ಅಲ್ಲ ಬಂಧುಗಳೇ.